ದೂರುಗಳಿದ್ರು ಕೊಡ್ಬೋದು ನಮಗೆ. ವಿಶೇಷವಾಗಿ ನೂರಾರು ದೂರುಗಳಿದೆ ನಮಗೆ, ಪ್ರತಿ ದಿವಸ ಎನ್ಕ್ವೈರಿ ನಡೀತಾ ಇರುತ್ತೆ. ಅಲ್ಲಿ ಮಧ್ಯದಲ್ಲಿ ಇರುತ್ತೆ, ಸರ್ಪ್ರೈಸ್ ವಿಸಿಟ್ ಹಾಕೋತೀವಿ. 9449843140 ಇದು ಸರ್ಕಾರನೇ ಕೊಟ್ಟಿರುವಂಥ ನಂಬರ್ ವಿಜಿಲೆನ್ಸ್ ಆಫೀಸ್ಗೆ. ನಾನಿರೋವರೆಗೂ ನನ್ನ ಹತ್ರ ಇರುತ್ತೆ 9449843140, ಶ್ರೀನಿವಾಸ್ ಅಂತ. ನೀವು ನಿಮ್ಮ ಇಲಾಖೆಯಲ್ಲೇ ಏನಾದರೂ ಕೂಡ ಎವಿಡೆನ್ಸ್ ಇಟ್ಕೊಂಡು ದೂರು ಕೊಟ್ಟರು ಕೊಡ್ಬೋದಪ್ಪ. ದಯಮಾಡಿ ಬಳಸ್ಕೊಳ್ಳಿ ಇದನ್ನು. ಈಗೆಲ್ಲ GPS photos ಇದೆ, ಅದನ್ನು ಫೋಟೋ ತೆಗೆದುಕೊಂಡ್ರೆ ಇಮಿಡಿಯೇಟಾಗಿ ಅವತ್ತೇ ಸಸ್ಪೆಂಡ್ ಮಾಡಿ ನೀವು ಪ್ರೂವ್ ಮಾಡಿದ್ರೆ ಸೇವೆಯಿಂದನೂ ಕೂಡ ಅಮಾನತು ವಜಾ ಮಾಡೋ ಕೆಲಸವನ್ನು ಮಾನ್ಯ ಆಯುಕ್ತರು ಮಾಡ್ತಾರೆ. ಅದರಲ್ಲಿ ವಿಶೇಷವಾಗಿ ಔಷಧಿಗಳ ಹೊರಗಡೆಗೂ ಕೂಡ ಬರೆಯೋ ಹಾಗಿಲ್ಲ. ಕಮಿಷನರ್ಗೆ ಯಾರು ವಾಟ್ಸಪ್ಪಲ್ಲಿ ಪ್ರಿಸ್ಕ್ರಿಪ್ಷನ್ ಬರೆದಿರೋದನ್ನು ಹಾಕಿದ್ರು ಕೂಡ ಎನ್ಕ್ವೈರಿ ಮಾಡಿ ಅಂತ ನನಗೆ ಆಗ್ತಾ ಇದ್ದಾರೆ. ಅದನ್ನು ದಯಮಾಡಿ, ಔಷಧಿಗಳು ಸಾಕಷ್ಟಿದೆ, ನೀವು ಯಾವ ಕಾರ್ಪೊರೇಟ್ ಹಾಸ್ಪಿಟ್ಲ್ಗಿಂತಲೂ ತುಂಬ ಚೆನ್ನಾಗಿ ನಡೆಸ್ಬೋದು. ಈ 4-5 ಕೋಟಿ ಹಣ ಹೆಚ್ಚಿಗೆ ಇರೋದ್ರಿಂದ ದಯಮಾಡಿ ಚೆನ್ನಾಗಿ ನಡೀತಿದೆ. ಮತ್ತು ಡಿಸ್ಟ್ರಿಕ್ಟ್ ಸರ್ಜನ್ನು, RMO ಅಥವಾ ಕೆಲವು ಡಾಕ್ಟರ್ಗಳು ಅವರಷ್ಟೇ ಆಸ್ಪತ್ರೆನ ಸುಧಾರಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ತಂಡವಾಗಿ ಕೆಲಸವನ್ನು ಮಾಡಬೇಕಿಲ್ಲಿ. ನರ್ಸಿಂಗ್ ಆಫೀಸರ್ಸು, ಪ್ರತಿಯೊಬ್ಬರು paramedical staffs, lab, pharmacist, attenders, even ambulance ಡ್ರೈವರ್ಸ್ನಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಒಂದು ತಂಡ ನಮ್ಮ ಹಾಸ್ಪಿಟ್ಲು ಅಂತ ಮಾಡಿದಾಗ ತುಂಬ ತುಂಬ ಚೆನ್ನಾಗಿ ನಡೆಯುತ್ತೆ. ಖುಷಿ ವಿಚಾರ ಅಂದರೆ ಬೇರೆ ಬೇರೆ ರಾಜ್ಯಗಳಿಗೆ ಹೋಲಿಸ್ಕೊಂಡ್ರೆ ಕರ್ನಾಟಕ ಮುಂಚೂಣಿಯಲ್ಲಿದೆ ಆರೋಗ್ಯ ಸೇವೆ ಕೊಡ್ತಾ ಇರೋದ್ರಲ್ಲಿ ಬೆಸ್ಟ್ ನಮ್ಮದು. ಈಗಾಗಲೇ ಹೇಳ್ದಂಗೆ ಪ್ರತಿ ದಿವಸ ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಮನುಷ್ಯ ಯಾವತ್ತೂ ಪರ್ಫೆಕ್ಟ್ ಆಗ್ಲಿಕ್ಕೆ ಆಗೋದಿಲ್ಲ. ಪ್ರತಿ ದಿವಸ ಸ್ವಲ್ಪ ಸ್ವಲ್ಪ ಇಂಪ್ರೂವ್ ಮಾಡ್ಕೋಬೇಕು ನಾವು. ಇದುವರೆಗೂ ಆಲ್ಮೋಸ್ಟ್ ಒಂದು 11 ತಿಂಗಳಲ್ಲಿ 4 ಕೋಟಿ 69 ಲಕ್ಷ ರೂಪಾಯಿ ಬರೀ ಕ್ಲೈಮ್ಸಲ್ಲಿ ಬಂದಿದೆ ನಮಗೆ ಹೆಚ್ಚುವರೆಗೆ. ಈಗೊಂದು ಏನೋ ಒಂದು ಹೆರಿಗೆಗೆ ತಾಯಿ ಬತ್ತು ಅಂತಂದರೆ ಆಕೆಗೆ 4,500 ರೂಪಾಯಿನ ಸರ್ಕಾರ ಕೊಡುತ್ತೆ. ಒಂದು ದಿವಸಕ್ಕೆ ಅಡ್ಮಿಟ್ ಮಾಡ್ಕೊಂಡು ಅಂತ ಅಂದರೆ ಅವ್ರಿಗೆ ಒಂದು 900 ರೂಪಾಯಿ ಕೊಡುತ್ತೆ. ಏನೋ ಈಗ ಜ್ವರ ಅಂತ ಅಂದ್ಬಿಟ್ಟು ಅವ್ರನ್ನ 4 ದಿವಸ ಅಡ್ಮಿಟ್ ಮಾಡ್ಕೊಂಡ್ರೆ 1 ರೂಪಾಯಿ ಹೆಚ್ಚುವರಿಯಾಗಿ ಬರುವಂಥ ಹಣ ಇದು ಆಸ್ಪತ್ರೆಗೆ. 4 ಕೋಟಿ 69 ಲಕ್ಷ ರೂಪಾಯಿ ಬಂದಿದೆ ಈ ಸಂಸ್ಥೆಗೆ. ಇದರಲ್ಲಿ ಈಗ ಆಲ್ರೆಡಿ ಹೇಳ್ದಂಗೆ ಜಾಸ್ತಿ ಕೆಲಸ ಮಾಡಿದವ್ರಿಗೆ ಜಾಸ್ತಿ, ನಾನು ಜಾಸ್ತಿ ಕೆಲಸ ಮಾಡ್ತಾ ಇದ್ದೀನಿ ಸರ್, ನಂಗೆ ಏನಾದ್ರು ಕೊಡಿ ಅನ್ನೋ ಥರ ಎಕ್ಸ್ಪೆಕ್ಟ್ ಮಾಡಿದಂಗೆ ಇನ್ಸೆಂಟಿವ್ಸ್ ಅಂತ ಇದೆ. ಈಗ ಬೇರೆ ಹಾಸ್ಪಿಟಲ್ 100 ಜನ ನೋಡ್ತಾರೆ ಒಂದು ದಿವಸಕ್ಕೆ, ನಾವು 500 ಜನ ನೋಡ್ತೀವಿ ಅಂದಾಗ 30%ನ್ನು ಬರೀ ಇನ್ಸೆಂಟಿವ್ ಬಳಸ್ಕೋಬೇಕು. ಸರ್ಕಾರದ ನಿಯಮನೇ ಇದೆ ಇದರಲ್ಲಿ. ಬಹುಶಃ 20% ಏನೋ ಇದು ಜಿಲ್ಲಾ ಆಸ್ಪತ್ರೆಗೆ 20% ಜಾಸ್ತಿ ದುಡ್ಡು ಬರೋದ್ರಿಂದ ಇದರಲ್ಲಿ 4 2 8 ಅಂದರೆ ಒಂದು 1 ಕೋಟಿ ರೂಪಾಯಿನ ಇನ್ಸೆಂಟಿವ್ ಬಳಸ್ಕೊಂಡ್ರು ಕೂಡ 3 ಕೋಟಿಗಿಂತ ಹೆಚ್ಚು ಹಣ ಬರೀ ಆಸ್ಪತ್ರೆ ಅಭಿವೃದ್ಧಿಗೋಸ್ಕರ ಸಿಗ್ತದೆ. ಯಾವ ಪ್ರೈವೇಟ್ ಇನ್ಸ್ಟಿಟ್ಯೂಷನಲ್ಲೂ ಮಾಡದೇ ಇರೋಂಥ ಬೆಸ್ಟು ರಕ್ತ ಪರೀಕ್ಷೆಗಳನ್ನ ನಮ್ಮಲ್ಲಿ ಮಾಡಲಿಕ್ಕೆ ಅವಕಾಶ ಇದೆ. ಎಲ್ಲೂ ಸಿಗದೇ ಇರುವಂಥ ಅತ್ಯುನ್ನತ ಮೆಡಿಸಿನ್ಗಳನ್ನ ತರಿಸಿ ಕೊಡಲಿಕ್ಕೆ ಅವಕಾಶ ಇದೆ. ABRK ಸ್ಕೀಮಲ್ಲಿ ಸರ್ಕಾರ ಹೆಚ್ಚು ಆದ್ಯತೆಯನ್ನು ಆರೋಗ್ಯಕ್ಕೆ ಕೊಟ್ಟಿರೋದ್ರಿಂದ ಈ ಹಿಂದೆ ಎಂದಿಗಿಂತಲೂ ಕೂಡ ಇವತ್ತಿಗೆ ಸರ್ಕಾರಿ ಆಸ್ಪತ್ರೆಗಳು ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ದಯಮಾಡಿ ಮಾಧ್ಯಮದ ಮಿತ್ರರು ಸಾರ್ವಜನಿಕರಿಗೆ ಇದನ್ನು ಹೆಚ್ಚಿನ ಮಟ್ಟದಲ್ಲಿ ಪ್ರಚಾರಕ್ಕೆ ತರಬೇಕು. ಉತ್ತಮ ಸೌಲಭ್ಯಗಳನ್ನ ಆಸ್ಪತ್ರೆಗೆ ಸರ್ಕಾರ ಒದಗಿಸ್ತಾ ಇದೆ. ಸರ್ಕಾರಿ ಸಂಸ್ಥೆಗಳು ಮುಂದೆಂದಿಗಿಂತಲೂ ಇಂದು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಸಂಪೂರ್ಣ ಉಚಿತ ಚಿಕಿತ್ಸೆ ನೋಡಿ, ಹಂಗಾಗಿ ಸರ್ಕಾರ ಈ ಅನುದಾನಗಳನ್ನೆಲ್ಲ ಕೊಡೋದ್ರಿಂದ ಯಾವುದೇ ಲ್ಯಾಬ್ ಟೆಸ್ಟ್ಗೆ ಅವರು ಹೊರಗಡೆಗೆ ಹೋಗಬೇಕಾಗಿಲ್ಲ. ಯಾವುದೇ ಮೆಡಿಸಿನ್ ಕೂಡ ಒಂದೇ ಒಂದು ಮೆಡಿಸಿನ್ ಹೊರಗಡೆಗೆ ಬರೆಯೋ ಆಗಿಲ್ಲ. ನಾವೆಲ್ಲವನ್ನು ಕೂಡ ಸರ್ಕಾರನೇ ಕೊಡಬೇಕು ಅಂತ ಇದೆ. ಅದನ್ನ ಸರ್ಕಾರ ಸಂಬಳ ಕೊಡೋದು 70% 80% ಮೆಡಿಸಿನ್ಸ್ ಕೊಡುತ್ತೆ. ಅದಲ್ಲದೆ ಹೆಚ್ಚುವರಿಯಾದ ಹಣ ಇದು. ಇದರಿಂದ ಇನ್ನೂ ಚೆನ್ನಾಗಿ ಈಗ ನನಗೆ ಅನಿಸುತ್ತೆ, ಸ್ವತಂತ್ರ ಬಂದು ಇಷ್ಟು ವರ್ಷ ಆದ್ರೂ ನೆಲದ ಮೇಲೆಲ್ಲ ಕೂತಿರ್ತಾರೆ ನಮ್ಮ ಜನಗಳು. ಒಂದು ಯಾವುದು ಸ್ಟೇಟ್ ಬಜೆಟ್ ಇದರಲ್ಲಿ ಫರ್ನಿಚರ್ಗೆ ಅವಕಾಶ ಇಲ್ಲ ಅಂದ್ರೆ ಸ್ಟೇಟ್ ಬಜೆಟ್ ಇದಲ್ಲದೆ 4 ಕೋಟಿ, ಇದೊಂದು 3.5 ಕೋಟಿ ರೂಪಾಯಿ ABRK ಹಣ ಸಿಗುತ್ತೆ. NHM ಇಂದ ಬಹುಶಃ ಅದೊಂದು 10-20 ಲಕ್ಷ ಬರ್ಬೋದು, ಇನ್ನೂ ಜಾಸ್ತಿ ಬರುತ್ತೆ ನಿಮಗೆ.
ಕಡಿಮೆ ಮಾಡಿದೆ ಸರ್ ಅದಷ್ಟೇ.
ಹಾಂ, ಫ್ರೀ ಡ್ರಗ್ಸ್ಗೆ ಒಂದು 10-20 ಲಕ್ಷ ರೂಪಾಯಿ ವಾರ್ಷಿಕವಾಗಿ ಬರ್ತದೆ. ಜನನಿ JSSಗೆ ಜನನಿ ಶಿಶು ಸುರಕ್ಷಾ ಯೋಜನೆಯಲ್ಲಿ ತಾಯಿಗೆ, ಹೆರಿಗೆ ಆದ ತಾಯಿನ ಏನು ಗರ್ಭಿಣಿ ತಾಯಿನ ಮನೆ ಬಾಗಿಲಿಂದ ಕರ್ಕೊಬರ್ಬೇಕು ನಾವೇ ಹೋಗಿ ಆಂಬುಲೆನ್ಸಲ್ಲಿ ಫ್ರೀಯಾಗಿ. ಇಲ್ಲಿಂದ ಹೈಯರ್ ಸೆಂಟರ್ ಬೇಕಾದ್ರೆ ಕಳಿಸ್ಕೊಡ್ಬೇಕು.
ಮತ್ತು ಅದಕ್ಕೆ ಊಟ ಒಂದು 50 rupees ಕೊಡಿ ಸಾಕು.
ಹಾಂ, ಊಟ ಇದೆ ವ್ಯವಸ್ಥೆ ಅವ್ರಿಗೆ. ಹಾಂ, ಅದರಲ್ಲೇ ಹಣ ಬರ್ತದೆ. ಮತ್ತು ವಿಶೇಷವಾಗಿ ಸ್ಟೇಟ್ ಬಜೆಟಲ್ಲಿ, ಬಹುಶಃ ಸ್ಟೇಟ್ ಬಜೆಟು ವರ್ಷಕ್ಕೆ
ಆಗುತ್ತೆ ಒಂದು ಕಡಿಮೆ 25-30 ಲ್ಯಾಕ್ಸ್ ಬರುತ್ತೆ.
ಒಂದು 30 ಲಕ್ಷ ರೂಪಾಯಿ ಅದು ಕೂಡ ಬರ್ತದೆ. ಅದರಲ್ಲಿ ಈ ಥರ ಇನ್ಫ್ರಾಸ್ಟ್ರಕ್ಚರ್ ರೆಡಿ ಮಾಡ್ಕೊಳ್ಳೋದು, ಇನ್ನೇನಾದ್ರು ಉಪಕರಣಗಳನ್ನ ತರಿಸ್ಕೊಳ್ಳೋದು ಎಲ್ಲವನ್ನು ಮಾಡ್ಕೋಬೋದು. ಹಾಗಾಗಿ ಒಂದು 4-5 ಕೋಟಿ ರೂಪಾಯಿ ವರ್ಷಕ್ಕೆ ಆ ದುಡ್ಡು ಸಿಗೋದ್ರಿಂದ ಇದನ್ನು ಆಸ್ಪತ್ರೆನ ಇನ್ನೂ ಚೆನ್ನಾಗಿ ಮೌಲ್ಯವರ್ಧನೆ ಮಾಡಲಿಕ್ಕೆ ಸಾಧ್ಯ ಇದೆ. ಅದಾಗಲಿ. ಮತ್ತು CT scans, ನಮ್ಮಲ್ಲಿ CT scan ಉಚಿತವಾಗಿ ನಡೀತಾ ಇದೆ, MRI ಉಚಿತವಾಗಿ ನಡೀತಾ ಇದೆ, ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ಪಲ್ಲಿ ಮಾಡ್ತಾ ಇದೆ ಸರ್ಕಾರ. MRIಗೆ ಯಾರೇ MRI CT ಸ್ಕ್ಯಾನ್ಗೆ ಹೊರಗಡೆಯಿಂದ ಪ್ರೈವೇಟ್ ಹಾಸ್ಪಿಟಲ್ ಅವರು ರೆಫರ್ ಮಾಡಿದ್ರು ಇಲ್ಲಿಗೆ ಬಂದು ಇಲ್ಲಿ ಡಾಕ್ಟರ್ ಹತ್ರ ತೋರಿಸ್ಬೇಕು, ಅವರು OPD ಚೀಟಿ ತೆಗೆದುಕೊಂಡು ಅದು ಎಮರ್ಜೆನ್ಸಿ ಆಧಾರದ ಮೇಲೆ ಮಾಡ್ತಿದ್ದಾರೆ. MRIಗೆಲ್ಲ ತಮಗೆ ಗೊತ್ತಿದೆ, ಹೊರಗಡೆ 5,000ರಿಂದ 8,000ದವರೆಗೂ ಇದೆ ಅನಿಸುತ್ತೆ, ಇಲ್ಲಿ ಉಚಿತವಾಗಿ ಆಗುತ್ತೆ. ಬಹುಶಃ ಅಷ್ಟು ತುರ್ತಿಲ್ಲ ಅಂದರೆ 2-3 ದಿವಸಗಳಲ್ಲಿ ಮಾಡಿಕೊಡ್ತಾರೆ ಡೇಟ್ ತೆಗೆದುಕೊಂಡು. ಅದು ರಿಜಿಸ್ಟ್ರೇಷನ್ ಇನ್ನು ಚಾನಲೈಸ್ ಮಾಡ್ತಾರೆ ಉಚಿತ ಅಂತ. ವಿಶೇಷವಾಗಿ ಈ ಆಸ್ಪತ್ರೆಯಲ್ಲಿ ಯಾರಿಗೂ ಲಂಚ ಕೊಡಬೇಕಾಗಿಲ್ಲ. ಸೊ ವಿಶೇಷವಾಗಿ ಈ ಅನುದಾನಗಳು, ಜೆಮ್ ಪೋರ್ಟಲ್ ಅಂತ ಇದೆ, ನಿಮ್ಮೆಲ್ಲರಿಗೂ ಗೊತ್ತು, ಗೌರ್ಮೆಂಟ್ ಇ ಮಾರ್ಕೆಟಿಂಗ್ ಪ್ಲೇಸ್ ಅಂತ ಅಂದ್ಬಿಟ್ಟು. ಕೆಲವು ಆಸ್ಪತ್ರೆಗಳಲ್ಲಿ ಪುಣ್ಯಾತ್ಮರು ಆರ್ಟ್ರಿ ಫೋರ್ಸಪ್ಪು 500 ರೂಪಾಯಿಗೆ 400 ರೂಪಾಯಿಗೆ ಸಿಗುತ್ತೆ ಅನಿಸುತ್ತೆ, 300 ರೂಪಾಯಿಗೆ ಸಿಗುತ್ತೆ ಕಾಂಪಿಟೇಟಿವ್ ಪ್ರೈಸಲ್ಲಿ. 2,500 ರೂಪಾಯಿ ಕೊಟ್ಟು ತೆಗೆದುಕೋತಾರೆ 300 ರೂಪಾಯಿಗೆ ಸಿಗೋದನ್ನು ಕೊಟೇಶನಲ್ಲಿ. ಇನ್ನೊಂದು ಕಡೆ 2 ರೂಪಾಯಿಗೆ ಸಿಗುವಂಥ ಮಾಸ್ಕ್ನ 9 ರೂಪಾಯಿ ಕೊಟ್ಟು ತಗೋತಾರೆ. ಅಂದರೆ 10,000 ಮಾಸ್ಕು 20,000 ರೂಪಾಯಿ ಕೊಡಬೇಕು, 90,000 ಕೊಡ್ತಾರೆ, ಸಂಸ್ಥೆಗೆ ಲಾಸ್ ಆಗುತ್ತೆ. ಇನ್ನೊಂದು ಫ್ಯೂಮಿಗೇಟ್ರು ಅಂತ ಒಂದು 5,000 10,000 ರೂಪಾಯಿ ಸಿಗುತ್ತೆ ಒಳ್ಳೆಯದು ಆನ್ಲೈನಲ್ಲಿ, 45,000 ರೂಪಾಯಿ ಕೊಟ್ಟು ತೆಗೆದುಕೋತಾರೆ. ಈ ರೀತಿ ಸಂಸ್ಥೆಗೆ ಕೊಟೇಶನನ್ನು ಕರಿಬಾರ್ದು. ಒಂದು ವರ್ಷದಲ್ಲಿ 5 ಲಕ್ಷಕ್ಕಿಂತ ಈ ನೋಡಿ ಈ 4 ಕೋಟಿಲಿ ಎಮರ್ಜೆನ್ಸಿ ಇದ್ದಾಗ ಮಾತ್ರ 5 ಲಕ್ಷದವರೆಗೂ ಒಂದು ಕ್ಯಾಟಗರಿ, ಡ್ರಗ್ಸ್ಗೆಲ್ಲ ಸೇರಿ 5 ವರ್ಷ 5 ಲಕ್ಷ ಅಷ್ಟೇ ಒಂದು ವರ್ಷಕ್ಕೆ ಕೊಟೇಶನ್. ಇನ್ನು ಮಿಕ್ಕಿದೆಲ್ಲ ಎಲ್ಲಿ ಕ್ಲರಿಕಲ್ ಸ್ಟಾಫ್ಸ್ ಎಲ್ಲ ಚೆನ್ನಾಗಿ ಕೇಳಿಸ್ಕೋಬೇಕಪ್ಪ ನೀವು FDA GAಗಳು. ಮಿಕ್ಕಿದೆಲ್ಲ ಜೆಮ್ ಪೋರ್ಟಲ್ಲು ಮತ್ತು ಇ ಟೆಂಡರ್ ಕಡ್ಡಾಯವಾಗಿ ಅಲ್ಲಿ ತೆಗೆದುಕೋಬೇಕು. ನೋಡಿ, ಜೆಮ್ ಪೋರ್ಟಲಲ್ಲಿ ಪ್ಯಾರಾಸಿಟಮಾಲ್ IV preparation 300 ರೂಪಾಯಿ ಕಮ್ಮಿ ಎಲ್ಲೂ ಇಲ್ಲ. ನಾನು ಹತ್ತಾರು ಸಂಸ್ಥೆಗಳು ನೋಡಿದ್ದೀನಿ, ಬರೀ 68 ರೂಪಾಯಿಗೆ ಸಿಗುತ್ತೆ ಇಲ್ಲಿ ಜೆಮ್ ಪೋರ್ಟಲಲ್ಲಿ. ಪಿಪರಾಸಿನ್ ಟ್ಯಾಜೋಬ್ಯಾಕ್ಟಮ್ ಅದೆಷ್ಟು ಒಂದು 500-600 ಇರ್ಬೋದು ಅನ್ಸುತ್ತೆ ಮಾರ್ಕೆಟಲ್ಲಿ, 100 ರೂಪಾಯಿಗೆ ಸಿಗ್ತದೆ ಇದು ಜೆಮ್ ಪೋರ್ಟಲಲ್ಲಿ.
ಅದು ಒಂದು ನಮ್ಮಲ್ಲಿ 120 rupees.
ಹಾಗಾಗಿ ಮಾರ್ಕೆಟ್ ಪ್ರೈಸ್ಗಿಂತ ಅತ್ಯಂತ ಕಡಿಮೆ ಬೆಲೆಗೆ ಗೌರ್ಮೆಂಟ್ ಇ ಮಾರ್ಕೆಟಿಂಗ್ ಪ್ಲೇಸ್ ಅಂತ ಬರೀ ಸರ್ಕಾರಿ ಜೆಮ್ ಅಮೆಜಾನು ಫ್ಲಿಪ್ಕಾರ್ಟ್ ಇದ್ದಂಗೆ ನಮ್ಮ ಗೌರ್ಮೆಂಟ್ ಅವ್ರು ಮಾತ್ರ ತೆಗೆದುಕೊಳ್ಳೋಕ್ಕಿರೋದು. ಅಲ್ಲಿ ವಸ್ತುಗಳನ್ನ ಖರೀದಿ ಮಾಡಬೇಕು ಮತ್ತು ಇ ಟೆಂಡರ್ ಆಗಬೇಕು. ಇ ಟೆಂಡರ್ ಆಗಿ ಆದಾಗ ಇನ್ನೂ ಚೆನ್ನಾಗಿ ಆಸ್ಪತ್ರೆಗಳನ್ನ ನಡೆಸ್ಬೋದು.